ಎಲ್ಲ ಒಂದ್ ಕಡೆ.
ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ದಲಿತ ವಿರೋಧಿ ಅಮಿತ್ ಶಾಗೆ. ಇಲ್ಲ, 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 ಇಲ್ಲ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ವಿರೋಧಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ, ದಲಿತ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ. अच्छा है, ऑटो वाला अच्छा है, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಸಂಘರ್ಷ ಸಮಿತಿಯ ಹೋರಾಟಕ್ಕೆ. ಆಟೋ ವಾಲಾ ಅಚ್ಚಾ ಹೈ, ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ. ಅಯ್ಯಯ್ಯೋ.
ಹೇಳಿದ್ದೀನಿ, ಕಂಡೀಷನ್ಸ್ ಹೇಳಿದ್ದೀನಿ. ಬೆಂಕಿ ಬೇಡ. ಇಲ್ಲ, ಬೆಂಕಿ ಯಾವ್ದು ಹಚ್ಚಲ್ಲ, ನಿಜವಾಗ್ಲೂ ಕೇಸ್ ಮಾಡ್ತೀನಿ. ಬೇಡ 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 ಬೇಡ, ಅಕ್ಕಿ ಅನ್ನೋದೇ ಬೇಡ. ನೀವು ಹೇಳಿದ್ದೀರಾ, ನೀವು ಮಾಡಿದ್ದೀರಾ, ಮಾಡಿದ್ದೀರಾ. ನೋಡಪ್ಪ, ಅದು ಇಲ್ಲಿ ಯಾವ್ದೋ ಪರ್ಮಿಷನ್ ತಗೊಂಡಿಲ್ಲ ನಾವು. ಗೌರವ ಕೊಟ್ಟು
ಓಕೆ, ಆಯ್ತು, ಆಯ್ತು, ಬಿಡಿ.
ಯಾವ ತರ ಹೇಳಿ ನಮ್ಗೆ?
ನಾವು ಯಾರನ್ನು ಹೊಡಿತಾ ಇಲ್ಲ, ದೌರ್ಜನ್ಯ ಮಾಡ್ತಾ ಇಲ್ಲ.
ಆಯ್ತು.
ನಾವು ದೌರ್ಜನ್ಯ ಮಾಡ್ತಾ ಇಲ್ಲ.
ದೌರ್ಜನ್ಯ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿ.
ಈಗ ಅಮಿತ್ ಶಾ ಸತ್ತು! ಅಮಿತ್ ಶಾ ಸತ್ತು! ಆಟೋ ವಾಲಾ ಅಚ್ಚಾ ಹೈ! ಆಟೋ ವಾಲಾ ಅಚ್ಚಾ ಹೈ! ಆಟೋ ವಾಲಾ ಅಚ್ಚಾ ಹೈ! ಪೊಲೀಸ್ ವಾಲಾ ಅಚ್ಚಾ ಹೈ! ಪೊಲೀಸ್ ವಾಲಾ ಅಚ್ಚಾ ಹೈ! ಇರ್ತಕ್ಕಂಥ ಎಣ್ಣೂರು ಶ್ರೀನಿವಾಸರವರ ನೇತೃತ್ವದಲ್ಲಿ ಏನು ನಿನ್ನೆ ಲೋಕಸಭೆಯಲ್ಲಿ ಈ ಭಾರತ ಸರ್ಕಾರದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ರವರು ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೇಳಿ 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 ಅದೊಂದು ವ್ಯಸನ ಆಗ್ಬಿಟ್ಟಿದ್ದಾರೆ ಈ ಭಾರತದಲ್ಲಿ ಅಂತೇಳಿ ಇರ್ತಕ್ಕಂಥ ಒಂದು ಹೇಳಿಕೆ ದುರದೃಷ್ಟಕರ. ಯಾಕಂದ್ರೆ ಮೋದಿ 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 ಅಂತೇಳಿ ಅವ್ರಿಗೇನೋ ಅಪ್ಪಿಮ ಕೊಟ್ಟಿದ್ರು ಏನೋ ಇವತ್ತು ಸಾರ್ವಜನಿಕರಿಗೆ, ಇಲ್ಲ ಅಥವಾ ಅದು ಪ್ಯಾಕೇಜ್ ಅನ್ನೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಇವತ್ತು ಬಾಬಾ ಸಾಹೇಬ್ರನ್ನ ಗುರಿಯಾಗಿರ್ಸ್ಕೊಂಡು ಹೇಳಿರ್ತಕ್ಕಂಥ ಮಾತಲ್ಲ ಇದು. ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನ ಗುರಿಯಾಗಿರ್ಸ್ಕೊಂಡು ಹೇಳಿರ್ತಕ್ಕಂಥ ಒಂದು ದಾಳಿ ಇದು. ಯಾಕಪ್ಪ ಅಂತ ಹೇಳ್ತಾರೆ ಅಂದ್ರೆ, ಮುಸ್ಲಿಮ್ಸ್ ಅಂದ ತಕ್ಷಣನೇ ಸಂವಿಧಾನ ಅಂತಾರೆ ಅವರು, ಸಂವಿಧಾನ ಪರವಾಗಿ ಅವ್ರು ನಡ್ಕೊಳ್ಳಲ್ಲ ಅಂತಾರೆ. ನಾವು ಸಂವಿಧಾನ ಅಂದ್ರೆ ಅವರು ಕಾಂಗ್ರೆಸ್ ಅವರು ಸಂಸತ್ ಸಭೆಯಲ್ಲಿ ವಿರೋಧ ಮಾಡಬಾರ್ದು ಅಂತೇಳಿ ನೀವು ನೆಹರು ಇದ್ದಂಥ ಕಾಲದಲ್ಲಿ ಅಂಬೇಡ್ಕರನ್ನ ಸೋಲಿಸಿದ್ರಿ, ನೀವು ಅಂಬೇಡ್ಕರ್ಗೆ ಸತ್ತಾಗ ಜಾಗ ಕೊಡಲ್ಲ ಅಂತೇಳಿ ಕಾಂಗ್ರೆಸ್ನವ್ರನ್ನ ಬಾಯಿ ಬಿಚ್ಬೋದೇ ವಿನಃ ಈ ದೇಶದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿಮಕ್ಳಿರ್ತಕ್ಕ ಇಲ್ಲಿ ಇರೋವರೆಗೂ ಸಹ ಯಾರು ಸಹ ನಮ್ಮ ಬಾಯನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಶಕ್ತಿಯನ್ನ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ನಮಗೆ ಅಗಾಧವಾಗಿರ್ತಕ್ಕಂಥ ಹೋರಾಟದ ರಥವನ್ನು ಬಿಟ್ಟೋಗಿದ್ದಾರೆ. ಆ ರಥವನ್ನು ಎಳೆಯೋದ್ರ ಮುಖಾಂತರ ಈ ಕೇಂದ್ರ ಸರ್ಕಾರದಲ್ಲಿ ಏನು ಗುಲಾಮ್ಗಿರಿ ಮಾಡಿಕೊಂಡು ಅವರಿವ್ರಿಗೆ ಬಕೆಟ್ ಇಟ್ಕೊಂಡು ಏನು ಕೇಂದ್ರ ಸಚಿವನಾಗಿದ್ದಾನೆ ಅಮಿತ್ ಶಾ, ಅವನು ಈ ದೇಶದಿಂದ ಗಡಿಪಾರ ಮಾಡೋವರೆಗೂ ಸಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡುತ್ತೆ. ಈ ಬಗ್ಗೆ
ವ್ಯಸನದಲ್ಲಿ ನಾವೆಲ್ಲ ತೇಲ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಧರ್ಮದ ಅಮಲಲ್ಲಿ ಈ ಅಮಿತ್ ಶಾ ತೇಲ್ತಾ ಇದ್ದಾನೆ. ಧರ್ಮಗಳ ಧರ್ಮಗಳ ಮಧ್ಯೆ ವಿಷವನ್ನ ಬಿತ್ತಾ ಇದ್ದಾನೆ, ಜಾತಿ ಜಾತಿಗಳ ಮಧ್ಯೆ ವಿಷವನ್ನ ಕಕ್ತಾ ಇದ್ದಾನೆ. ಆತನ DNA 100ಕ್ಕೆ 100 ನಾನು ಹೇಳ್ತಾ ಇದ್ದೀನಿ, ಟೆಸ್ಟ್ ಮಾಡಲಿ. ಆತನ DNA Middle Asia ಆರ್ಯ ಸಂತತಿ ಏನಿದೆ ಅದರ DNA ಒಂದು, ನಮ್ಮ DNA check ಮಾಡಲಿ. ನಮ್ಮ DNA ಈ ಭಾರತ ದೇಶದ ಮೂಲ ನಿವಾಸಿ ದ್ರಾವಿಡರ ನಾಗ ವಂಶಸ್ಥರ DNA ನಮ್ದಿದೆ. ಕೇವಲ ಧರ್ಮದ ಅಮಲನ್ನು ಏರಿಸ್ಕೊಂಡು ಇವತ್ತು ದೇಶವನ್ನ, ಇಡೀ ದೇಶದ ಸಂಪತ್ತನ್ನ ಗುಜರಾತಿನ ಮಾರವಾಡಿಗಳಿಗೆ ಮಾರಾಟ ಮಾಡ್ತಕ್ಕಂಥ ಒಬ್ಬ ಗುಜರಾತಿನ ಗುಜರಿ ವ್ಯಾಪಾರ ಮಾಡೋರನ್ನ ನಾನು ಕೇವಲ ಮಾಡಿ ನೋಡ್ತಾ ಇಲ್ಲ. ಇವನು ಎಂಥ ಗುಜರಿ ಅಂತ ಹೇಳಿದ್ರೆ, ಇಡೀ ದೇಶದ ಸಂಪತ್ತನ್ನ ಗುಜರಾತಿನ ಮಾರವಾಡಿಗಳಿಗೆ ಮಾರಾಟ ಮಾಡ್ತಕ್ಕಂಥ ಒಬ್ಬ ಗುಜರಿ ಗುಜರಾತವನಾಗಿರೋದ್ರಿಂದ ಈ ರಾಜ್ಯದಲ್ಲಿ ನಾವು ಇದನ್ನ ಖಂಡನೆ ಮಾಡ್ತಾ ಇದ್ದೀವಿ. ಕೂಡಲೇ ಇಂಥ ಅಯೋಗ್ಯನನ್ನ ಕೇಂದ್ರ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಮತ್ತೆ MP ಏನಾಗಿದ್ದಾನೆ ಆ MP ಇದನ್ನು ಕೂಡ ವಜಾ ಮಾಡಬೇಕು, ಮತ್ತೆ ದೇಶದಿಂದ ಅವನು ಗಡಿಪಾರು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ಇವತ್ತು ಏನು ಉದ್ದೇಶ, ಏನು ಮಾಡಿದ್ರಿ?
ಮಾನವ ಸರಪಳಿ ಮಾಡೋದ್ರ ಮೂಲಕ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ನಮ್ಮ ಹೆಣ್ಣು ಮಕ್ಕಳು, ನಾವು ಎಲ್ಲ ಸೇರಿ ಕ್ಯಾಕರ್ಸಿ ದುಬುಕ್ಕಂತ ಉಗಿಯೋದ್ರ ಮೂಲಕ ಮೆಟ್ಟು ತಗೊಂಡು ಈ ದೇಶದಿಂದ ಹೊರಗಡೆ ಹೋಗ್ಬೇಕಂತೇಳಿ ನಾವು ಮಾನವ ಸರಪಳಿ ಮಾಡೋದ್ರ ಮೂಲಕ ನಾವು ಕರೆ ಕೊಟ್ಟಿದ್ದೀವಿ.